ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಮನೇಲಿ ಯು ಪಿ ಎಸ್ ಕೆಟ್ಟೋಗಿರುತ್ತೆ. ಹಾಗಾಗಿ ಕಲ್ಯಾಣಿ ಮಹಾದೇವಂಗೆ ಹೇಳ್ತಿರ್ತಾರೆ, ಫಸ್ಟು ಯು ಪಿ ಎಸ್ನ ಸರಿ ಮಾಡಿಸು, ನಂಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಶೆಕೆಗೆ ಅಂತ ಹೇಳ್ತಿರ್ತಾನೆ. ಹೌದಮ್ಮ, ಏ ಅವನೆಲ್ಲೋ ಅವ್ನ ಹೆಂಡ್ತಿ ಕರ್ಕೊಂಡೆಲ್ಲೋ ಹೊರಗಡೆ ಹೋಗಿದ್ದಾನಂತಮ್ಮ, ಸರಿ ಮಾಡಿಸ್ತೀನಿ ಬಿಡು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾ ಕಾವ್ ಕಲ್ಯಾಣಿ ರಾಮ್ ಮಲಗಿರ್ತಾನೆ. ಅವಳಿಗೆ ಇಡೀ ರಾತ್ರಿ ಫುಲ್ಲು ಪ್ರೇಮ ಬೀಸಣ್ಗೆಲಿ ಗಾಳಿ ಬಿಡಿಸ್ತಾ ಇರ್ತಾಳೆ. ನೋಡೋ ಅಲ್ಲಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಪ್ರೇಮ ಅಂತ ಸೊಸೆ ಸಿಕ್ಕಿರೋದು ನಾವು ಪುಣ್ಯ ಕಣೋ ಅಂತ ಹೇಳ್ತಾರೆ. ಯಾಕಮ್ಮ ಪ್ರೇಮ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಾ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ರಾಮ್ಗೆ ನಿದ್ದೆ ಬರ್ತಿರ್ಲಿಲ್ವಾ, ಅದಕ್ಕೋಸ್ಕರ ರಾತ್ರಿ ಎಲ್ಲ ಬೀಸ್ತಾ ಇದ್ದೆ, ಪಾಪ ಗಾಯನೂ ಉರಿತಿತ್ತಲ್ಲ ಅಂತ ಹೇಳ್ತಾರೆ. ಹೌದಾ, ನೀನು ಅಪ್ಪಟ ಬಂಗಾರ ಕಣಮ್ಮ, ನಿಜವಾಗ್ಲೂ ನಮ್ಮ ಶಾರದಾ ಅವ್ರ ಮಗಳು ಇಬ್ಬರು ಕೂಡ ಅಪ್ಪಟ ಬಂಗಾರನೇ ಅಂತ ಹೇಳ್ತಿರ್ತಾರೆ. ಆಗ ರಾಮ್ಗೆ ನಿಧಾನವಾಗಿ ಎಚ್ಚರ ಆಗುತ್ತೆ. ಪ್ರೇಮ ಯಾಕೆ ನೀನು ಮಲಗಿಲ್ವಾ ಇಡೀ ರಾತ್ರಿ ಅಂತ ಹೇಳ್ತಾರೆ. ಇಲ್ಲ ಕಣೋ, ನಿನಗೆ ಶೆಕೆ ಅಂತ ಹೇಳಿ ಶೆಕೆ ಅಂತ ಹೇಳ್ಬಿಟ್ಟು ರಾತ್ರಿ ಪೂರ್ತಿ ನಿನಗೆ ನಿನಗೆ ಶೆಕೆ ಬೆಸಿಲು ಅಂತ ಹೇಳ್ತಾರೆ. ಹಬ್ಬ ಇಬ್ಬರು ಕೂಡ ಚಿಂದ ಅಂತ ಸೊಸೆರು ಅಂತ ಹೇಳ್ತಾರೆ. ಆಗ ಮಹಾದೇವು, ಆ ಕಾಡು ರಾಕ್ಷಸಿ ನಮ್ಮ ಅಮ್ಮಂಗೆ ಯಾವ ಥರ ಚಿನ್ನ ಥರ ಕಾಣಿಸ್ತಾಳೋ ನನಗಂತೂ ಗೊತ್ತಿಲ್ಲ, ಹೋಗು ನೀನು ಸ್ವಲ್ಪ ಹೊತ್ತು ಮಲ್ಕೋ ಹೋಗು, ಮಲ್ಕೊಂಡು ಎದ್ದು ಬರೋಗು, ರೆಸ್ಟ್ ಮಾಡು, ಇಲ್ಲ ಅಂತ ಅಂದರೆ ನೀನು ಕೂಡ ಹುಷಾರು ತಪ್ತೀಯ ಅಂತ ಹೇಳ್ಬಿಟ್ಟು ಅವನ್ನ ಕಳಿಸ್ತಾರೆ. ಆಮೇಲೆ ರಾಮ್ ಎದ್ದು ರೆಡಿ ಆಗಿಬಿಟ್ಟು ಅವ್ನ ಲ್ಯಾಪ್ಟಾಪಲ್ಲಿ ಚೆಕ್ ಮಾಡ್ತಾ ಇರ್ತಾನೆ. ಆಗ ಅವ್ರಿಗೆ ಒಂದು ಫೋನ್ ಬರುತ್ತೆ. ಆ ಫೋನ್ ಯಾವುದು ಅಂದರೆ ಅವನ ಸೀನಿಯರ್ ಡಾಕ್ಟ್ರು ಕೂಡ ಕಾಲ್ ಮಾಡ್ತಾರೆ. ಹಾಂ ಹೇಳಿ ಡಾಕ್ಟರ್ ಅಂತ ಹೇಳ್ತಾರೆ. ಹಾಂ ರಾಮ್ ಹೀಗೆ ಹೇಗಿದ್ದೀರಾ ಅಂತ ಹೇಳ್ತಾರೆ. ಹಾಂ ಚೆನ್ನಾಗಿದ್ದೀನಿ ಫೈನ್ ಅಂತ ಹೇಳ್ತಾರೆ. ಹೌದು ನಿಮ್ಮ ಮೇಲೆ ಬಂದಿರೋಂಥ ದೂರು ನಿಜನಾ ಅಂತ ಕೇಳ್ತಾರೆ. ಹಾಂ ಹೌದು ನಿಜ ಅಂತ ಹೇಳ್ಬಿಟ್ಟು ಇಡ್ತಾರೆ. ಆಗ ರಾಮ್, ಏನಿದು ಎಲ್ಲೋ ಮಿಸ್ ಹೊಡಿತಿದ್ದೀರಾ, ನಾನು ಕರೆಕ್ಟಾಗಿ ಇಂಜೆಕ್ಷನ್ನ ಕೊಟ್ಟೆ, ಅದು ಹೇಗಾಯಿತು? ಹ್ಞೂ ಹೌದು ಸಿಸ್ಟರ್ ಪೂಜಾಗೆ ನಾನು ಇಂಜೆಕ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ನ ಕೊಟ್ಟೆ, ಅದಾದಮೇಲೆ ಅಲ್ಲಿ ಏನೋ ಬೇರೆ ನಡೆದಿದೆ ಅಂತ ಹೇಳ್ಬಿಟ್ಟು ಆ ಸಿಸ್ಟರ್ ಪೂಜಾಗೆ ಕಾಲ್ ಮಾಡ್ತಾರೆ. ಆದರೆ ಪೂಜಾ ಕಾಲ್ ರಿಸೀವ್ ಮಾಡ್ತಿಲ್ಲ. ಇದೇನಪ್ಪ ಇದು, ರಾಮ್ ಸರ್ ಕಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ನ ರಿಸೀವ್ ಮಾಡಲ್ಲ. ಯಾಕೆ ಇವಳು ಪೂಜಾ ರಿಸೀವ್ ಮಾಡ್ತಿಲ್ವಲ್ಲ ಫೋನ ಅಂತ ಹೇಳ್ಬಿಟ್ಟು ಮತ್ತೆ ಮಾಡ್ತಾರೆ. ಏನಪ್ಪ ಇದು, ರಾಮ್ ಸರು ಪದೇ ಪದೇ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ, ಅವ್ರಿಗೇನಾರ ಡೌಟ್ ಬಂದಿದೆಯಾ ಏನೋ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ಫೋನ್ ರಿಸೀವ್ ಮಾಡೋದೇ ಬೇಡ, ರಿಸೀವ್ ಮಾಡಿದರೆ ಇನ್ನೂ ದೊಡ್ಡ ಕಷ್ಟಕ್ಕೆ ಶುರು ಆಗ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯ್ತಾಳೆ. ಇನ್ನೊಂದು ಕಡೆ ಆಗ ರಾಮ್ ರಿಸೆಪ್ಷನ್ಗೆ ಕಾಲ್ ಮಾಡ್ತಾರೆ. ಸಿಸ್ಟರ್ ಪೂಜೆ ಇದ್ದರೆ ಕಾಲ್ ಕನೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಸರ್, ಅವರು ಕೆಲಸನ ಕ್ವಿಟ್ ಮಾಡಿದ್ದಾರೆ, ಬರ್ತಾ ಇಲ್ಲ, ರಿಸೈನ್ ಮಾಡಿದರು ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಅವ್ರ ಮನೆ ಅಡ್ರೆಸ್ ಸ್ವಲ್ಪ ಕೊಡ್ತೀರಾ ಅಂತ ಹೇಳ್ತಾರೆ. ಹಾಂ ಸರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಡ್ರೆಸ್ನ ಅಲ್ಲಿ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅವರು ಬರ್ಕೋತಾ ಹೋಗ್ತಾನೆ. ಇಲ್ಲಿ ಏನೋ ಏನೋ ನಡೆದಿದೆ, ಅದಕ್ಕೋಸ್ಕರ ಇವರು ಫೋನ್ ರಿಸೀವ್ ಮಾಡ್ತಿಲ್ಲ, ನಾನು ಇದನ್ನು ಕಂಡು ಹಿಡಿಲೇಬೇಕು, ನಾನು ನನ್ನ ಮೇಲೆ ತಪ್ಪನ್ನ ಹಾಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಪೂಜೆನ ಮಾಡ್ತಾ ಇರ್ತಾರೆ. ತಕ್ಷಣ ಆಗ ಅಲ್ಲೇ ಪ್ರೇಮ ಹೋಗ್ತಿರ್ತಾಳೆ. ಪ್ರೇಮ ಬಾಮ್ಮ ಮಂಗಳಾರತಿ ತಗೋ ಅಂತ ಹೇಳ್ತಾರೆ. ಹಾಂ ಅತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಮಂಗಳಾರತಿನ ತಗೋತಾರೆ. ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ. ಆಗ ರಾಮು ಏ ಬಾರೋ ಇಲ್ಲಿ ನೀನು ತಗೋ ಅಂತ ಹೇಳ್ತಾರೆ. ಮಂಗಳಾರತಿನ ಮಂಗಳಾರತಿನ ಏ ನಂಗೆ ಬೇಡಪ್ಪ, ಏ ಆ ಮಂಗಳಾರತಿ ಅಲ್ಲ ಬಾರೋ ಈ ಮಂಗಳಾರತಿ ಅಂತ ಹೇಳ್ತಾರೆ. ನಿನಗೆ ಅಭ್ಯಾಸ ಆಗೋಗಿದೆ ಯಾವ ಮಂಗಳಾರತಿ ಅಂತ ಹೇಳಿ ಅಂತ ಹೇಳ್ತಾರೆ. ಒಳ್ಳೆ ಹುಡುಗರು, ಒಳ್ಳೇದಾಗ್ಲಿ ಕಣಪ್ಪ ಒಳ್ಳೇದಾಗ್ಲಿ ಅಂತ ಇಬ್ರಿಗೂ ಕೂಡ ಹರಿಸ್ತಾರೆ. ಆಗ ಕಾವ್ಯ ಹಾಗೆ ಮಹಾದೇವನ ನೋಡ್ತಾ ಇದ್ದಾರೆ. ಏ ಏನು ಹಂಗೆ ತಿನ್ಕೊಳಂಗೆ ನೋಡ್ತಿದ್ಯಲ್ಲ, ಸ್ವಲ್ಪ ನಗಡಕ್ಕಾಗಲ್ವಾ ಅಂತಲೇ. ಅವಳು ಸುಮ್ಮನೆ ಹಾಗೆ ಹೊರ್ಟೋಗ್ತಾಳೆ. ಆಗ ಕಲ್ಯಾಣಿ ಹೂವನ್ನ ತಗೊಬಂದು ಕೊಡ್ತಾಳೆ. ಅವ್ವ ಯಾಕವ್ವ ಇದು ಹೂವು ನನಗೆ ಕೊಡ್ತಿದ್ಯಾ ಅಂತ ಹೇಳ್ತಾರೆ. ಉಪ್ಪಿನಕಾಯಿ ಜಡಿಲಿ ನೆನಾಕ್ಬಿಟ್ಟು ಬೆಳಗ್ಗೆ ತಿನ್ನೋಗು, ಏನವ ಇದು ತಮಾಷೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಮತ್ತೆ ಇನ್ನೇನು ಹೇಳು, ಇದನ್ನ ತಾನೋಗಿ ಕಾವ್ಯನ್ಗೆ ಮುಡ್ಸೋಗು ಅಂತ ಹೇಳ್ತಾರೆ. ಏನು ಕಾವ್ಯಂಗ ನಾನಾ, ಏ ಹೋಗವೋ ಅಂತ ಹೇಳ್ತಾರೆ. ನಾನು ಏನಂತ ಹೇಳ್ತೀನ ನಿನಗೆ, ಏನು ಪರೀಕ್ಷೆ ಕೊಟ್ಟಿದ್ದೀನಿ ನಿಂಗೆ, ಏನು ಮುಂದಿನ ಗುರಿ ಏನು, ನನಗೇನು ಗೊತ್ತು, ನನಗೆ ಯಾವ ಗುರಿ ಅಂತ ಹೇಳ್ತಾರೆ. ನಿನ್ನ ಹೆಂಡ್ತಿನ ನಿನ್ನ ಪ್ರೀತಿನ ಮಾಡೋಂಗೆ ಮಾಡ್ಕೊಳ್ಳೋದು ಅದೇ ತಾನೇ ನಿನಗೆ ಗುರಿ. ಹೋ ಅದಂತೂ ಸ್ವಲ್ಪ ಸ್ವಲ್ಪ ನಡೀತೈತೆ ಸುಮ್ಮನಿರವು, ಮತ್ತು ಅದರಲ್ಲಿ ಇದು ಒಂದು ಪಾಠ, ನಾನೇ ನಿನಗೆ ದಾರಿ ಮಾಡಿಕೊಡ್ತಿದ್ದೀನಿ, ಮೊದಲು ಹೋಗು ಹೂನ ಕೊಟ್ಬಿಟ್ಟು ಅವಳಿಗೆ ಮುಡಿಸ್ಬಾ. ಏನು ನಾನಾ ಅಂತ ಹೇಳ್ತಾರೆ. ಹಾಂ ನಾನು ಆ ಕಾಡಾಕ್ಷಸಕ್ಕೆ ಹೋಯ್ತೋ ಇಲ್ವೋ ನಿನಗೆ ಅಂತ ಹೇಳ್ಬಿಟ್ಟು ಕಿವಿ ಇಂಟಿರ್ತಾರೆ. ಅಯ್ಯೋ ಬಿಡಮ್ಮ, ಇದೊಂದು ಮಾಡೋದು ಚೆನ್ನಾಗಿ ಕತ್ಕೊಂಡಿದ್ದೀನಿ ನೀನು, ನಿಂಗೇನು ನಾನೀಗ ಅವಳಿಗೆ ಹೂ ಕೊಟ್ಬಿಟ್ಟು ಹೂ ಮುಡಿಸ್ಬರ್ಬೇಕಲ್ವಾ, ಸರಿ ಆಯಿತು ಬಿಡು ಹೋಯ್ತೀನಿ ಅಂತ ಹೇಳ್ತಾರೆ. ಹೋಗೋದೆಲ್ಲ ಹೋಗಿ ಮಾಡ್ಬಿಟ್ಟು ಬರಬೇಕು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಕಾರ್ನ ಕಾರಲ್ಲಿ ರಾಮ್ ಪೂಜಾ ಮನೆ ಹತ್ರಕ್ಕೆ ಬರ್ತಾರೆ. ಫೋನ್ ಕೂಡ ಮಾಡ್ತಾರೆ. ಏನಿದು ಫೋನ್ ಗೇಟೆಲ್ಲ ಲಾಕ್ ಆಗಿದೆಯಲ್ಲ ಅಂತ ಹೇಳ್ತಾರೆ. ಅದೇ ಕಿಂಡಿಯಲ್ಲಿ ಹಾಗೆ ಪೂಜಾ ನೋಡ್ತಾ ಇರ್ತಾಳೆ. ಇದೇನಿದು ರಾಮ್ ಸರ್ ಬಂದಿದ್ದಾರಲ್ಲ, ಅಯ್ಯೋ ಅಯ್ಯೋ ಇಲ್ಲಿಗೂ ಬಂದ್ಬಿಟ್ರಲ್ಲಪ್ಪ, ಏನೋ ಡೌಟ್ ಬಂದಿದೆ ಇವ್ರಿಗೆ ಅಂತ ಅನ್ಕೋತಿರ್ತಾಳೆ. ಆಗ ಮನೆ ಬೀಗನೂ ಹಾಕಿರ್ತಾರೆ, ಹೊರಗಡೆ ಬೀಗನೂ ಹಾಕಿರುತ್ತೆ. ಆಗ ಏನಪ್ಪ ಮಾಡೋದು, ಇಷ್ಟೊಂದು ಕೀ ಬೀಗ ಹಾಕ್ಕೊಂಡಿದ್ದಾರಲ್ಲ ಅಂತ ಹೇಳ್ತಾರೆ. ತಡಿ ಫೋನ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ರಾಮ್ ಕಾಲ್ ಮಾಡ್ತಾರೆ. ಆಗ ನೋಡಿದರೆ ಒಳಗಡೆನೆ ಫೋನ್ ರಿಂಗ್ ಆಗ್ತಿರುತ್ತೆ. ಇದೇನಿದು ಗೇಟ್ ಬೀಗ ಹಾಕಿದ್ದಾರೆ, ಮನೆ ಬೀಗ ಎಲ್ಲ ಹಾಕಿದ್ದಾರೆ, ಫೋನ್ ಮಾತ್ರ ಇಲ್ಲೇ ರಿಂಗ ರಿಂಗ್ ಆಗ್ತಿದೆಯಲ್ಲ. ಅಲ್ಲೊಬ್ಬರು ಒಂದಮ್ಮ ಪಕ್ಕದ ಮನೆಯವರು ಕಸ ಗುಡಿಸ್ತಾ ಇರ್ತಾರೆ. ಆಗ ಬಂದು ಆಂಟಿ ಇವರು ಸಿಸ್ಟರ್ ಪೂಜಾ ಎಲ್ಲೋದ್ರು ಅಂತ ಕೇಳ್ತಾರೆ. ಅವ್ರು ನೆನ್ನೆನೇ ಮನೆ ಖಾಲಿ ಮಾಡಿದ್ರು ಸರ್ ಅಂತ ಹೇಳ್ತಾರೆ. ಹೋ ಹೌದಾ, ಸರಿ ಬಿಡಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ಹಾಗೆ ಒಂದು ಚೀಟಿಯಲ್ಲಿ ಏನೋ ಬರೆದ್ಬಿಟ್ಟು ಕೊಡ್ತಾನೆ. ಅಮ್ಮ ಇದು ಅವ್ರು ಬಂದರೆ ಕೊಟ್ಬಿಡಿ, ಅವ್ರೇನಾದರೂ ಸಿಕ್ಕಿದ್ರೆ ಅದು ಊರಿಂದ ಒಂದು ಲೆಟರ್ ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಾಮ್ ಹೊರ್ಟೋಗ್ತಾನೆ. ಹ್ಞೂ ಸರಿಪಾ ಕೊಡ್ತೀನಿ ಅಂತ ಹೇಳ್ತಾರೆ. ಏನಿದು ಊರಿಂದ ಲೆಟರ್ ಬಂದಿದೆ ಅಂತ ಕೊಡ್ತಿದ್ರಲ್ಲ, ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಊರಲ್ಲಿ ಯಾರಿಗೋ ಏನೋ ಆಗಿರಬೇಕು, ಫಸ್ಟು ಆಂಟಿ ಹತ್ರ ಇಸ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ಪೂಜೆ ಬರ್ತಾರೆ. ಆಂಟಿ ತುಂಬ thanks aunty, ನೀವು ನಾನು ಹೇಳ್ದಂಗೆ ಹೇಳೋದಕ್ಕೆ ಅಂತ ಹೇಳ್ತಾರೆ. ಕೊಡಿ ಲೆಟರಲ್ಲಿ ನೋಡ್ತೀನಿ ಅಂತ ಲೆಟರ್ನ ತೆಗ್ದ್ಬಿಟ್ಟು ನೋಡ್ತಾರೆ. ಅಯ್ಯೋ ಏನಿದು ಲೆಟರಲ್ಲಿ ಏನೂ ಬೆಡ್ದೇ ಇಲ್ಲ, ಅಯ್ಯೋ ದೇವರೇ ಏನೋ ಹಿಂಗಾಯಿತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಮ್ ಮತ್ತೆ ಬಂದ್ಬಿಟ್ಟು ಪೂಜಾ ಅಂತ ಕರೀತಾರೆ. ಆಗ ಫುಲ್ ಪೂಜೆಗೆ ಫುಲ್ ಶಾಕ್ ಆಗುತ್ತೆ. ಏನು ಶಾಕ್ ಆಯ್ತಾ, ಊರಿಂದ ಲೆಟರ್ ಬಂತು ಅಂದ ತಕ್ಷಣ ಇಸ್ಕೊಳಕ್ಕೆ ಬಂದ್ಯಾ, ಯಾಕೆ ಈಗ ಆಡ್ತಿದ್ಯಾ, ಯಾಕೆ ಈಗ ನಾಟಕ ಆಡ್ತಿದ್ಯಾ, ಏನು ಮಾಡಿದ್ಯಾ, ನೀನೇನೋ ತಪ್ಪು ಮಾಡಿದ್ಯಾ, ಅದಕ್ಕೋಸ್ಕರ ನೀನು ಹಿಂಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವ ಹೂ ತೊಗೊಂಡು ಬರ್ತಾರೆ. ಈ ಕಾಟಕ ಸಸಿ ಹೆಂಗಪ್ಪ ಕೊಡೋದು, ನಮ್ಮ ಅಮ್ಮಂಗೆ ಒಂಥರ ಇಲಿಗೆ ಇಲಿಗೆ ಪ್ರಾಣ ಸಂಕಟ ಬೆಕ್ಕಿಗೆ ಚಲಾಟ ಅನ್ನಂಗಾಯ್ತು. ಅಯ್ಯೋ ದೊರೆ, ಇವಳು ಇನ್ನೂ ಏನೇನು ಬೈಸ್ಕೋಬೇಕು ಏನು ಅನ್ಸ್ಕೋಬೇಕು. ಅಯ್ಯೋ ಮಹಾದೇವ, ದಂಡಿಗಳಿಲ್ಲ ದಾರಿಗೆದ್ರಿಲ್ಲ, ಈ ಹೂವಿಗೋಸ್ಕರ ಈ ಇವಳಿಗೋಸ್ಕರ ನಾನು ಹೆದರ್ಕೋಬೇಕಾ, ಛೇ ನಾನು ಎದ್ರದೆಲ್ಲ ಆಗಿದಾಗಲಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಕಾವ್ಯ ಅಂತ ಹೋಯ್ತಾನೆ. ಆ ಕಾವ್ಯ ಕಿವಿಗೆ ಹಾಕ್ಕೊಂಡು ಏನೋ ಹೆಡ್ಫೋನ್ ಹಾಕ್ಕೊಂಡು ಹಾಗೆ ಏನೋ ಕೇಳ್ತಾ ಇರ್ತಾಳೆ. ಕಾವ್ಯ ಕಾವ್ಯ ಅಂತ ಜೋರಕ್ಕೆ ಹೋಗ್ತಾನೆ. ಅಯ್ಯೋ ಏನಿದು ಇಷ್ಟು ಜೋರಕ್ಕೆ ಹೋಗಿದ್ರು ಕೇಳ್ತಾನಿಲ್ಲ, ಏ ಕಳ್ಳರಾಕ್ಷಸಿ ಅಂತ ಕೇಳ್ತಾಳೆ. ಅಂತ ಕೂಗಿದ್ರು ಕೂಡ ಅವಳು ತಿರ್ಗೇ ನೋಡೋದ, ಒಳ್ಳೇದಾಯ್ತು ಬಿಡು ಕಾವ್ಯ ಕಾವ್ಯ ಅಂತ ಎಷ್ಟು ಜೋರಕ್ಕೆ ಹೋಗಿದ್ರು ಕೇಳಿಸ್ಕೊತಾನೆ ಇಲ್ಲ ಅಂತ ಹೇಳ್ಬಿಡ್ತಾನೆ. ಸರಿ ಆಯಿತು, ಈ ಹೂನ ಇಲ್ಲೇ ಇಟ್ಬಿಡ್ತೀನಿ, ಅವಳೇ ಮುಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಿರ್ತೀನಿ. ಏನಪ್ಪ ಇವಳು ಹಿಂಗೆ ಕಿವಿಗೆ ಹಾಕೊಂಡು ನಾನು ಇಷ್ಟೊಂದು ಮಾತಾಡ್ತಿದ್ದೀನಿ, ಮಾತಾಡ್ತಾನೆ ಇಲ್ವಲ್ಲ ಅಂತ ನೋಡ್ತಾನೆ ಇರ್ತಾನೆ ಕಾವ್ಯ. ಅವ್ರ ಪಾಡಿಗೆ ಅವಳು ಏನೋ ಕೇಳ್ತಿರ್ತಾರೆ. ಹೂ ಇಟ್ಬಿಟ್ಟು ಹಾಗೆ ಹೋಗೋಣ ಅಂತ ತಿರ್ಕೋತಾನೆ. ಅಲ್ಲಿ ನೋಡಿದ್ರೆ ಕಲ್ಯಾಣಿ ಅಮ್ಮ ಬಂದು ನಿಂತಿರ್ತಾರೆ. ಏಯ್ ಏನಿದು ಮೊಡ್ಸೋ ಮೊದಲು ತಲೆಗೆ ಅಂತ, ಅದು ಕಿವಿಗೆ ಹೆಡ್ಸೆಟ್ ಹಾಕೊಂಡಿದ್ದಾಳೆ, ಮೊಡ್ಸು ಮೊದಲು ಕೆ ಅಂತ ಹೇಳ್ತಾರೆ. ಇಲ್ಲ ಅಂತಂದರೆ ಬೀಳ್ತವೆ ನಿಮಗೆ ಒದೆ ಅಂತ ಹೇಳ್ತಾನೆ. ಸರಿ ಸರಿ ಆಯಿತು ಬಿಡಮ್ಮ ಮಡಿಸ್ತೀನಿ ಅಂತ ಹೇಳ್ತಾನೆ. ಆಗ ಹೂನ ಎತ್ಕೋತಾನೆ ನಿಧಾನವಾಗಿ. ಕಾವ್ಯ ಕಾವ್ಯ ಅಂತ ಎಷ್ಟು ಕೂಗಿದ್ರು ಕೂಡ ಅವಳಿಗೆ ಕೇಳಿಸೋದೇ ಇಲ್ಲ. ಆಗ ಹೂನ ತಗೊಂಡು, ದೇವ್ರೇ ಇವಳ ಜೊತೆ ಇನ್ನೂ ಏನೇನು ಬೈಸ್ಕೊಳ್ಳೋದಿದ್ಯಪ್ಪ, ಏನು ಎಷ್ಟು ಕಾಟ ಇದೆಯಪ್ಪ ದೇವ್ರೇ, ಈ ಹೂ ಯಾವಾಗಲೂ ಅವಳು ಮುಡಿಲೇ ಇರಂಗೆ ಮಾಡಪ್ಪ ಅಂತ ಹಾಗೆ ದೇವರಲ್ಲಿ ಮನಸ್ಸಲ್ಲಿ ಹಾಗೆ ಬೇಡ್ಕೊತಿರ್ತಾನೆ. ಏನು ಮಾಡೋದು ಹೂನ, ಹಾಗೆ ಅಲ್ಲೇ ಒಂದು ಏರ್ಪಿನ್ ಇರುತ್ತೆ, ಆ ಏರ್ಪಿನ್ಗೆ ಆ ಹೂನ ಸಿಗಿಸ್ಕೊಂಡು ಸಿಗಿಸ್ಕೊತಾಳೆ. ಬೇಗ ಬೇಗ ಹಾಕು ಅಂತ ಕಲ್ಯಾಣಿ ಒಂದೊಂದು ಕಡೆ ಹೇಳ್ತಾ ಇರ್ತಾರೆ. ಅಯ್ಯೋ ತಡಿಯಮ್ಮ ಹಾಕ್ತೀನಿ ಅಂತ ಹೇಳ್ತಾನೆ. ಮೊದಲು ಮುಡ್ಸೋ ಅಂತ ಹೇಳ್ತಾನೆ. ಆ ಬಟ್ ಅವಳು ಕಿವಿಲಿ ಹೆಡ್ಸೆಟ್ ಹಾಕೊಳ್ಳೋದ್ರಿಂದ ಅವಳಿಗೆ ಏನೇ ಕೂಡ ಸ್ಪರ್ಶ ಆದರೂ ಕೂಡ ಗೊತ್ತಾಗ್ತಿರಲ್ಲ. ನಿಂಗೆ ಒದೆ ಬೀಳ್ತವೆ, ಮೊದಲು ಹಾಕು ಅಂತ ಹೇಳ್ತಾಳೆ. ಸರಿ ಆಯಿತು ದೇವ್ರೇ ನೀನೇ ಕಾಪಾಡ್ಬೇಕಣಪ್ಪ ನನ್ನ ಅಂತ ಹೇಳ್ಬಿಟ್ಟು ಮಹಾದೇವ ನಿಧಾನವಾಗಿ ಅವಳ ಕಾವ್ಯನ ತಲೆಗೆ ಮುಡಿಸ್ತಾ ಇರ್ತಾಳೆ. ಅದನ್ನು ನೋಡಿ ಕಲ್ಯಾಣಿಗೆ ತುಂಬ ಖುಷಿ ಆಗ್ತಿರುತ್ತೆ. ಬಟ್ ಕಾವ್ಯಕ್ಕೆ ಅದು ಒಂದು ಸ್ಪರ್ಶನೂ ಕೂಡ ಅವಳಿಗೆ ಗೊತ್ತಾಗ್ತಿರಲ್ಲ. ಹಾಗೆ ಗೊತ್ತಾಗ್ದ ಹಾಗೆ ಮಹಾದೇವ ಅವನ ತಲೆಗೆ ಹೂನ ಮುಡಿಸ್ತಾನೆ. ಹಬ್ಬ ಸದ್ಯ ಹೇಗೋ ಮುಡಿಸಿದ್ನಲ್ಲಪ್ಪ ಹೂನ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅಮ್ಮಂಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಬ್ಬ ನನ್ನ ಮಗ ಪರವಾಗಿಲ್ಲ ಗ್ರೇಟ್ ಅಂತ ಅನ್ಕೋತಾಳೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಒಳ್ಳೇದಾಗ್ಲಿಕ್ಕಂದ ನಿನಗೆ ಅಂತ ಹೇಳ್ತಿರ್ತಾರೆ. ತಡಿಯಮ್ಮ ತಡಿಯಮ್ಮ ಅಂತ ಹೇಳ್ಬಿಟ್ಟು ಆ ಹೂನ ಮೆತ್ತಗೆ ಹಾಗೆ ತಗೊಂಡು ಮುಂದೆ ಬಿಡ್ತಾನೆ. ಮುಂದೆ ಒಂದು ಕಡೆ ಒಂದು ಹಾಗೆ ಬಿಡ್ತಾನೆ. ಸರಿನಾ ಓಕೆನಾ ಅಂತ ಹೇಳ್ತಾನೆ. ಹ್ಞೂ ಸರಿ ಓಕೆ ಓಕೆ ಅಂತ ಹೇಳ್ಬಿಟ್ಟು ಕಲ್ಯಾಣಿನೂ ಕೂಡ ಅಲ್ಲೇ ನಿಂತ್ಕೊಂಡು ಅವನು ಹೂ ಮಡ್ಸೋದನ್ನ ನೋಡ್ತಿದ್ದ. ಅಯ್ಯೋ ದೇವ್ರೇ ಕಪಡಪ್ಪ ಅಂತ ಇನ್ಮರೆ ಹೋಗ್ತಿರ್ತಾನೆ, ಮುಂದೆ ಬಗ್ ನೋಡ್ತಿರ್ತಾನೆ, ಏನು ನಾನು ನೋಡ್ತಾನೆ ಇಲ್ವಲ್ಲ ಅಂತ. ಆ ಟೈಮಿಗೆ ಹೋಗ್ಬೇಕು, ಲೋಟ ಬಿದ್ದುಬಿಡುತ್ತೆ. ಆಗ ಏ ಏನಾಯಿತು ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಕೂಡ ಅಲ್ಲಿಂದ ಹೋಗ್ತಾಳೆ. ಅಮ್ಮ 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 ಅಂತ ಇವನು ಕೂಡ ಜೋರಾಗಿ ಅಂತಾನೆ. ಆಗ ಏನು ಮಾಡೋಕ್ಕಾಗಲ್ಲ, ಏನಿದು ಲೋಟ ಹಿಂಗೆ ಬೀಳಿಸ್ಬಿಟ್ಟಲ್ಲ, ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಾರೆ. ಏ ನಾನೇನು ಮಾಡ್ತಿದ್ದಲ್ಲಪ್ಪ, ನಾನು ಸುಮ್ಮನೆ ಹಾಗೆ ನಿಂತಿದ್ದೆ ಅಂತ ಹೇಳ್ತಾರೆ. ಹೌದು ನನ್ನ ತಲೆಗೆ ಹೂ ಮಡ್ಸಿದ್ಯಾರು? ಏ ನಾನಂತೂ ಅಲ್ಲಪ್ಪ, ನಾನು ಯಾಕೆ ಮಡ್ಸೋಣ, ಅದು ನಿನ್ನ ತಲೆಗೆ ಹೂನಾ ಅಂತ ಹೇಳ್ತಿರ್ತಾರೆ. ನಾನು ಇನ್ನೂ ಏನಾರು ಮಡಿಸ್ದೆ ಅಂತ ಕೇಳಿದ್ನ? ಕುಂಬಳಕಾಯಿ ಕಲ್ಯಾಣ ಅಂದರೆ ನೀನು ಯಾಕೆ ಹೆಗ್ಲು ಮುಡ್ಕೊಂಡು ನೋಡ್ತಿದ್ಯಾ, ನಾನು ಹೂ ಹೇಗೆ ಬಂತು, ಹೂ ಯಾರು ಮಡ್ಸಿದ್ದು ಅಂತ ಕೇಳಿದ್ದು. ನನಗೆ ಗೊತ್ತಿಲ್ಲಪ್ಪ ಅದೆಲ್ಲ, ನೀನು ಇಷ್ಟೊಂದು ಗಾಬರಿ ಆಗಿರೋದೇ ನೀನೇ ಮಡ್ಸಿದ್ಯಾ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ ಕಾವ್ಯ. ಏ ಇಲ್ಲಪ್ಪ, ನಾನು ಈ ಬಹುದರ್ಗೊಂಡು ಅದು ನಿನಗೆ ನಿನ್ನ ಮುಡೆಗೆ ನಾನು ಹೂ ಮುಡ್ಸೋದ, ಅದು ನಿನ್ನ ಹತ್ರ ಮುಡ್ಸಿ ನಾನು ಇರೋಕ್ಕಾಗುತ್ತಾ? ಅದೇ ಬೈಗುಳದ ಮೇಲೆ ಬೈಗುಳ ಅಷ್ಟೇ ಬೀಳ್ತಿರುತ್ತೆ. ಹಲೋ, ಇಷ್ಟೊಂದು ಡ್ರಾಮಾ ಏನು ಬೇಡ, ಗೊತ್ತಾಯ್ತಾ? ಸ್ವಲ್ಪ ನಾನು ಕೇಳಿದಕ್ಕೆ ಮಾತ್ರ ಆನ್ಸರ್ ಮಾಡು, ನೀನೇ ಅಂತ ಅನಿಸುತ್ತೆ ಅಲ್ವಾ ಅಂತ ಅಂತಿರ್ತಾನೆ. ಇನ್ನೊಂದು ಕಡೆ ರಾಮ್ ಪೂಜೆಗೆ ಕ್ವಶನ್ ಕೇಳ್ತಿರ್ತಾನೆ, ಯಾಕೆ ಸಿಸ್ಟರ್ ಹೀಗಾಡ್ತಿದ್ದೀರಾ? ನಾನು ಕೊಟ್ಟಿರೋದೇ ಮೆಡಿಸನ್ ಬೇರೆ, ನೀವು ಅಲ್ಲಿ ಇಂಜೆಕ್ಟ್ ಮಾಡಿದ್ದೆ ಬೇಡ, ಎಲ್ಲಿ ಏನೋ ನಡೆದಿದೆ, ಏನಾಯಿತು ಅಂತ ಹೇಳ್ತೀರೋ ಇಲ್ವೋ ಅಂತ ಹೇಳ್ತಾರೆ. ಸರ್ ಅದು ಸರ್ ಅದು ಏನಾಯಿತು ಅಂತ ಹೇಳಲಿಲ್ಲ ಅಂತ ಅಂದರೆ ನಾನು ಯಾವ ರೀತಿ ನಿಮ್ಮನ್ನು ಬಾಯಿ ಬಿಡಿಸ್ಬೇಕು ಅಂತ ನನಗೆ ಗೊತ್ತು, ಆ ರೀತಿ ಬಾಯಿ ಬಿಡಿಸ್ಬೇಕಾಗುತ್ತೆ. ಇಲ್ಲ ಸರ್, ನಾನು ನಿನಗೆ ಕೊಟ್ಟಿದ್ದೇ ಮೆಡಿಸಿನ್ ಬೇರೆ, ಅಲ್ಲಿ ಇಂಜೆಕ್ಟ್ ನೀನು ಮಾಡಿರೋದೇ ಬೇರೆ, ಮಾಡಿದ್ದೆಲ್ಲ ಮಾಡಿಬಿಟ್ಟು ಹೀಗೆ ಫೋನ್ ಈಗ ಹೊರಗಡೆಯಿಂದ ಬೀಗ ಹಾಕೋದು, ಮನೆ ಬೀಗ ಹಾಕೋದು, ಫೋನ್ ರಿಸೀವ್ ಮಾಡ್ದಲ್ಲೇ ಇರೋದು, ಇದೆಲ್ಲ ನಾಟಕ ಆಡ್ತಿದ್ದೀರಾ. ಇಲ್ಲಿ ನೀವು ಏನಾಯಿತು ಅಂತ ಹೇಳಲಿಲ್ಲ ಅಂತಂದರೆ ನಾನು ಪೊಲೀಸರಿಗೆ ಫೋನ್ ಮಾಡಬೇಕಾಗುತ್ತೆ. ಇಲ್ಲ ಫೋನ್ ಪೊಲೀಸ್ನವ್ರು ಕರೆಸಿದ್ರೇ ನೀವು ಬಾಯ್ ಬಿಡೋದು ಅಂತ ಹೇಳಿ ಪೊಲೀಸರಿಗೆ ಫೋನ್ ಮಾಡ್ತಿರ್ತಾರೆ. ಆಗ ಪೂಜೆಗೆ ತುಂಬ ಭಯ ಆಗ್ತಿರುತ್ತೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.